ರೈತ ಬಾಂಧವರಿ, ಯಾರು ತಪ್ಪಿಸಿದ್ರು ನಮ್ಮ ಬಸಣ್ಣ ಪ್ರತಿ ವಾರನೂ Dharwad ಕೃಷಿ ವಿಶ್ವವಿದ್ಯಾಲಯದ ದನದ ದವಾಖಾನಿಗೆ ಹೋಗಿ ಏನಾದ್ರೂ ಹೊಸ ಮಾಹಿತಿಯನ್ನು ತಗೊಂಡ್ಬರ್ತಾನ. ಈ ವಾರ ನಮ್ಮ ವಾರದ ಬಸಣ್ಣ ಏನ್ ಮಾಹಿತಿನ ತಗೊಂಡ್ ಬಂದಾನ ಅಂತ ಕೇಳೋಣಲ್ಲ.
ಏಳು ಸುತ್ತಿನ ಕೋಟೆ ಅದರೊಳು ಬಂದು ನಿಂತನ ಬಸವ, ಬಸವಕ ಬಸವೆನ್ನಿರೇ, ಆ ಬಸವನ ಪಾದಕ ಶರಣೆನ್ನಿರೇ.
ಯಾಕಪ್ಪ ನಾಗಪ್ಪ ಕಾಕ, ಯಾಕ ಮಾರಿ ಸಪ್ಪಗ ಮಾಡಿಯಲ್ಲ?
ಅಲ್ವಾ ತಂಗಿವ, ಗೌಡ್ರ ಎಲ್ಲಿ ಹೋಗ್ಯಾರ?
ಗೌಡ್ರು ಗೌಡ್ಶಾನಿ ಇಬ್ರು ಇಲ್ಲೇ ಪಕ್ಕದ ಹಳ್ಳಿಗ್ ಹೋಗ್ಯಾರ ನೋಡು.
ಹೌದಾ? ಹಾ, ಅದೇನ್ ಕೇಳ್ತಿ, ನೀ ಏನ ಅಂದಿಲ್ಲ ಯಾಕೆ ಮಕ ಸಪ್ ಮಾಡಿ ಅಂತ ಹೇಳಿ.
ಹಾ,
ಹ್ಮ್, ಏನಾಗೈತಿ ಅಂದ್ರ ನಮ್ಮ ಓಣ್ಯಾಗ ಒಬ್ಬ ಹುಡುಗ ಒಂದ್ ನಮೂನಿ ಮಾಡಕತ್ಬಿಟ್ಟಾನವ. ಅದು ಹೆಂಗಂದ್ರ ಅದೇನ ಅದೇನ ಒಂದ್ ಗದಿ ಮಾತು ಹೇಳ್ತಾರಲ್ ಬೇ,
ಯಾವ್ದಪ್ಪ ಅದು?
ಅದ ಮದುವೆ ಆಗದೆ ಹುಚ್ಚು ಬಿಡೋದಲ್ಲ, ಹುಚ್ಚು ಬಿಡದ ಮದುವೆ ಆಗೋದಿಲ್ಲ ಅಂತ.
ಹಾ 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 ಹಾ
ಹಾ, ಹಂಗಾಗೈತಿ ನೋಡು ಪರಿಸ್ಥಿತಿ ಪಾಪ ಹುಡುಗಂದು. ಅದಕ್ಕೆ ಒಂದಿಟ್ಟು ಗೌಡ್ರನ್ನ ಭೇಟಿಯಾಗಿ ಏನಾರ ಮಾತಾಡ್ಕೊಂಡ ಏನಾರ ಪರಿಹಾರ ಸಿಗ್ತೈತೆ ಅಂತ ಕೇಳಾಕ್ ಬಂದಿದ್ದೆ.
ಹೌದಾ? ತಡಿ ತಡಿ ತಡಿ.
ಆ ಅಲ್ಲ ಇವನ, ಏ ಬಸಣ್ಣ, ಏ ಬಸಣ್ಣ, ಏ ಒಳಗ್ ಬಾರ, ಅಲ್ಯಾಕೆ ನಿಂತಿ?
ನಮಸ್ಕಾರ ರೀ ಅಣ್ಣಾರ, ನಮಸ್ಕಾರ ನಮಸ್ಕಾರ.
ಹಾ, ನಮಸ್ಕಾರ ನಮಸ್ಕಾರ.
ಏ ಬಂದು ಆಲೆ ಬಾಳ ತಾಗಿತ್ರೆ, ಇಲ್ಲೇ ಬಾಗಲ್ದಾಗ ನಿಂತಿದ್ದೆ ಅಲ್ರಿ.
ಅಲ್ಲ ಬೆರಿಕಿ. ಹಾ,
ಅದು ಏನೇನ ಬಹಳ ಗಂಭೀರ ವಿಷಯ ನೀವು ಮಾತಾಡಕತ್ತಿದ್ರಿ ನಮ್ ಸಣ್ಣ ಗೌಡ್ಶ ನಿಮ್ ಮುಂದ, ಅದ್ ಏನೇನ ಹೇಳಕತ್ತಿದ್ರಿ.
ಹ್ಮ್ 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 ಅದ ಗೌಡ್ರನ ಕೇಳಕಂತ ಬಂದಿದ್ದೆ. ಅದ ನಮ್ಮ ಓಣ್ಯಾಗ ಒಬ್ಬ ಹುಡುಗ ಒಂದ್ ನಮೂನಿ ಮಾಡಕತ್ಬಿಟ್ಟಾನವ ಬಸಣ್ಣ.
ಹಾನ್ರಿ ಹಾನ್ರಿ
ಅದ್ ಹೆಂಗಂದ್ರ ಒಂದ್ ನಮೂನಿ, ಅದೇನ ಗಾಳಿ ಮಾತು ಆಗ ಹೇಳಿದ್ನಲ್ವ ತಂಗಿ, ಆ ಹುಚ್ಚು ಬಿಡದ ಮದುವೆ ಆಗೋದಿಲ್ಲ, ಮದುವೆ ಆಗೋಲ್ಲ ಹುಚ್ಚು ಬಿಡೋದಿಲ್ಲ ಅಂತ ಹಂಗಾಗ್ಬಿಟ್ಟೈತಿ. ಅದಕ್ಕೆ ನಮ್ಗೆ ಏನು ಮಾಡ್ಬೇಕನ್ನೋದ ಗೊತ್ತಾಗೋಲ್ತು ನೋಡ್ ಬಸಣ್ಣ.
ನೋಡ್ರಿ ಅಣ್ಣಾರ, ಹಿಂಗೈತಿ ಇಂಥ ವಿಷಯದಾಗ ನಮ್ ಗೌಡ್ರಂತ ಹಿರಿಯರು ಇದ್ರಂದ್ರ ಒಂದು ಪರಿಹಾರ ದೌಡ್ ಸಿಗ್ತೈತಿ.
ಹಾ,
ಆದ್ರೆ ನಿಮಗೊಂದು ಮಜಾ ಮಾತು ಹೇಳ್ರಿ.
ಏನದು?
ಮೊನ್ನೆ ನಮ್ Dharwad ಕೃಷಿ ವಿಶ್ವವಿದ್ಯಾಲಯದ ದನ ದವಾಖಾನಿಗೆ ಹೋಗಿದ್ದೀನ್ರಿ.
ಹ್ಮ್,
ನಾ ವರ ವರ ಹೋಗ್ತೀನಲ್ರಿ, ಹಂಗ ಹೋಗಿದ್ದೆ.
ಹೌದೌದೌದೌದು.
ಹೋಗಿ ಅಲ್ಲಿ ಡಾಕ್ಟರ್ ಗೂಟ್ ಏನಾರ ಒಂದು ಹೊಸದು ವಿಷಯ ತಿಳ್ಕೊಂಡ ಬರೋದು ನಂದು ಪದ್ಧತಿ ಏನ್ರಿ.
ಹ್ಮ್
ಹಂಗ ಅಲ್ಲಿ ಡಾಕ್ಟರ್ ಗೂಟ್ ಮಾತಾಡ್ಕೊಂತ ಮಾತಾಡ್ಕೊಂತ ಇದ್ದಾಗ ಅಲ್ಲಿ ಒಂದಿಷ್ಟು ಅವು ಮಣಕ್ ಬಂದ್ರು, ಭಾಳಷ್ಟು ಅವು ತೋರ್ಸ್ಕೊಳಕ್ ಬಂದಿದ್ರು, ದನ ತೊಗೊಂಡ್ ಬಂದಿದ್ರು, ಮಣಕ್ ಬಂದಿದ್ವು ಅಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ನಾ ಕೇಳಿದೆ ಡಾಕ್ಟರ್ ಸಾಹೇಬ್ರಿಗೆ, ಸಾಹೇಬ್ರ ಇವು ಎದಕ್ ಬಂದವ್ರಿ ದವಾಖಾನಿಗೆ, ಏನ್ ಸಮಸ್ಯೆ ಅಂತ ಕೇಳಿದೇನ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರು ಡಾಕ್ಟರ್ ಏನ್ ಹೇಳಿದ್ರು, ಇಲ್ಲಪ್ಪ ಇವು ಬೆದಿಗೆ ಬಂದಿಲ್ಲ, ಅದಕ್ಕೆ ತೋರ್ಸಕ್ ಬಂದಾರ ಅಂದ್ಕೊಳ್ಳೆ.
ಹ್ಮ್
ನಾ ಕೇಳಿದೆ, ಅಲ್ರಿ ಸಾಹೇಬ್ರೆ ಇವು ಹಿಂಗ್ಯಾಕೆ ಮಾಡ್ತಾವ, ಇವು ಕೆಲವು ದನ ಯಾಕೆ ಬೆದಿಗೆ ಬರುದಿಲ್ಲ, ಇವು ಮಣಕ ವಯಸ್ಸಾಗ್ತೈತೆ, ಅಲ್ಲೇ ನಾಲ್ಕು ವರ್ಷದ ಹಾಕವ, ಸರಿಯಾಗಿ ಬರುದಿಲ್ಲ ಅದು ಬೆದಿಗೆ, ಬೆದಿಗೆ ಬಂದು ಕಟ್ಸಿದ್ರೆ ಕಟ್ಕೊಳ್ಳೋದಿಲ್ಲ, ಹಿಂಗೆ ಯಾಕೆ ಆಕೈತಿ ಅಂತ ನಾ ಒಂದು ಪ್ರಶ್ನೆ ಒಗದ ಬಿಟ್ಟಿನ್ರಿ ಡಾಕ್ಟರ್.
ಹ್ಮ್ ಹಾ, ಮತ್ತೆ ಯಾಕಂದ್ರೆ ನೀವು ಒಮ್ಮೆ ಹೇಳಿದ್ರೆ ಒಂದು ಪ್ರಶ್ನೆ ಏನಾರ ಹಾಕೊಂಡು ಹಾಕಿ ಬಿಡ ಅವ್ರಿಗೆ.
ಮತ್ರಿ ಅಲ್ಲಿ ಹೋಗೋ ಉದ್ದೇಶನ ಅದ್ರಿ ನಂದು ಅದು.
ಹಾ, ಮತ್ತೆ
ಅಣ್ಣಾರ.
ಹಾ, ಹೇಳ ಹೇಳ.
ಮತ್ತ ಅದಕ್ಕೆ ಅವ್ರು ಡಾಕ್ಟರ್ ಸಾಹೇಬ್ರು ಹೇಳಿದ್ರು, ನೋಡ್ ಬಸಣ್ಣ ಇದು ಹಿಂಗೈತಿ, ಅದು ಏನಪ್ಪಾ ಅಂತಂದ್ರ ಅಂತಂದು ನೀವೇನಾಗಲ್ಲ ಒಂದ್ ಗಾದಿ ಮತ್ತೆ ಹೇಳಿದ್ರಲ್ರಿ ಅಣ್ಣಾರ, ಅದನ್ನ ಹೇಳ್ಬೇಕ್ರೆ.
ಹ್ಮ್ ಹಾ ಅಲ್ಲೋ ಡಾಕ್ಟರ್ ಅದನ್ನ ಹೇಳಿದ್ರ ನಾ ಹೇಳಿದ್ದೆ.
ಹ್ಞೂನ್ರಿ ಅದನ್ನ ಹೇಳಿದ್ರಿ, ನೀವ್ ಹೇಳಿದ್ದ ಮಾತು ಹೇಳಿದ್ರು ಅವ್ರು.
ಹ್ಮ್
ಹುಚ್ಚು ಬಿಡುತ್ತನ ಮದುವೆ ಆಗೋದಿಲ್ಲ, ಮದುವೆ ಆಗೋತನ ಹುಚ್ಚು ಬಿಡೋದಿಲ್ಲ.
ಮದುವೆ ಆಗೋತನ ಹೋಗ್ಬೋದಲ್ಲ. ಹ್ಮ್
ನಾ ಅಂದೆ ಸಾಹೇಬ್ರ ಈಗ ಇದಕ್ಕ ಅದಕ್ಕೆ ಏನ್ ಸಂಬಂಧ ಐತ್ರಿ ನೀವು ಹೇಳೋದು, ಇದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ರಿ ಅಂದೇನ್ರಿ.
ಹಾ
ಯಾಕೆ ಕೇಳಿದೇನ್ರಿ ನಾ. ಆಮ್ಯಾಕ ಅವ್ರಂದ್ರು, ಬಸಣ್ಣ ಅಗದಿ ಸರಳ ಐತಿ ಇದು, ನೋಡು ಅವು ಹೇಗದಾವ ನೋಡವು ಅಂತಂದ್ರು. ನಾನು ನೋಡಿದೀನಿ ರೀ, ಅವು ದನ ಇಟ್ಟು ಒಂದು ನಮೂನಿ ಸ್ವರ್ಗದಂಗಿದ್ವು ಹೋಗ್ರಿ. ನಾ ಅಂದೆ ಸ್ವರ್ಗೆ ಬಿಡ್ರಿ, ಸರಿಯಾಗಿ ಮೇಷರ ಇಲ್ಲಿ ಇವರು ಅಂತ ಹೇಳಿ ನಾನು ಒಂದು ಅನುಮಾನ ವ್ಯಕ್ತ ಮಾಡಿದ್ದೀನಿ ರೀ.
ಹಾ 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 ಹೌದು.
ಅದಕ್ಕೆ ಅವ್ರಿಗೇನಂದ್ರು ಡಾಕ್ಟರ್, ಬಸಣ್ಣ ಈಗೇನು ಹೇಳಕತ್ತಿಲ್ಲ ಸರಿಯಾಗಿ ಮೇಸಿಲ್ಲ ಇವ್ರು ಅಂದೆಲ್ಲ, ಇದೇ ಮುಖ್ಯ ಕಾರಣ.
ಏನಂದ್ರಿ? ಹ್ಮ್
ಯಾಕೆ ಇವ್ರು ಮೇಸಿಲ್ಲಪ್ಪ, ಮನೆ ಬೇಕಾದಷ್ಟು ಮೇವು ಐತಿ, ಹಸಿರು ಇರ್ತೈತಿ, ಹೊಲ ಅದಾವ, ತೋಟ ಅದಾವ, ಆದ್ರೂ ಮೇಸೋದಿಲ್ಲ, ಯಾಕೆ ಗೊತ್ತನ ಬಸಣ್ಣ ಅಂತ ನನ್ನ ಕೇಳಿದ್ರಿ.
ಹ್ಮ್ ಹ್ಮ್
ನಾ ಅಂದೆ ಏನ್ರಿ ಬಹುತೇಕ ತಿಳುವಳಿಕೆ ಇರಕ್ಕಿಲ್ಲ ಬಿಡ್ರಿ ಇವ್ರಿಗೆ ಹಂಗಾರ ಅಂತ ನಾನು ಮತ್ತೆ ನನ್ನ ಇದ್ರ ಮ್ಯಾಗ ನಾ ಹೇಳಿದ್ದೀನಿ.
ಹೌದೌದು.
ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಗೆ ಹೇಳ್ತೀನಿ, ಇಲ್ಲ ಬಸಣ್ಣ ಹಂಗಿಲ್ಲದು, ಇವ್ರು ಏನು ವಿಚಾರ ಮಾಡಿಬಿಡ್ತಾರೆ ನಮ್ಮ ರೈತರು, ಇದು ಇನ್ನೂ ಗಬ್ಬಾಗಿಲ್ಲ, ಆಮೇಲೆ ಸರಿಯಾಗಿ ಇನ್ನೂ ಬೆದಿಗೆ ಬರವಲ್ದು, ಬೆದಿಗೆ ಬಂದ ಮೇಲೆ ಅಥವಾ ಗಬ್ಬಾದ ಮ್ಯಾಗ ಚಲೋತ್ನಾಗ ಮೇಯಿಸ್ಬೇಕು, ಹಿಂಡಿ ನುಚ್ಚು ಅಂತವೆಲ್ಲ ಅವಾಗ ತಿನ್ನಿಸ್ಬೇಕು, ಪೌಷ್ಟಿಕ ಆಹಾರ ಅವಾಗ ಹಾಕ್ಬೇಕು ಅಂತ ಮನಸ್ಸನ್ನೇ ಮಾಡ್ಕೊಂಡ್ಬಿಟ್ಟಿರ್ತಾರೆ ಇವರು.
ಹ್ಮ್ ಹ್ಮ್ ಹಾ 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 ಹೊಗ್ಗೋನೇನ?
ಇಲ್ಲಂದ್ರೆ ಸುಮ್ ಸುಮ್ಮನೆ ಅದೇನೋ ಲುಕ್ಸಾನ್ ಆಕೈತಂತ್ರಿ ಅವ್ರಿಗೆ, ಹಂಗ ತಿಳ್ಕೊಂತಾರಂತ್ರಿ ಅವ್ರ ವಿಚಾರ ಹಂಗಿರ್ತಂತ್ರಿ ಇದು ಡಾಕ್ಟರ್ ಹೇಳ್ತಿದ್ದು.
ಹೌದು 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 ಹೌದು. ಅವ್ರ ವಿಚಾರ ಹಂಗಿರ್ತೈತೆ ಅದು. ಹ್ಮ್ ಹ್ಮ್
ಆಮೇಲೆ ನಾ ಕೇಳಿದೆ, ಮತ್ತೆ ಹಾಗಾರ ಸರಿಯಾಗಿ ಮೇಯಿಸ್ಲಿಲ್ಲ ಅನ್ನೋದಕ್ಕನ ಇವು ಹಿಂಗಾಗ್ಯಾವಂತೀರೇನ್ರಿ ಡಾಕ್ಟರ್ ಸಾಹೇಬ್ರ ಅಂತಂದ್ ನಾನು.
ಹ್ಮ್
ಅಲ್ಪ, ಆಹಾರ ಪೋಷಣೆ ಸರಿಯಾಗಿರ್ಲಿಲ್ಲ ಅಂದ್ರೆ, ಪೌಷ್ಟಿಕಾಂಶ ಸರಿಯಾಗಿ ಸಿಕ್ಕಿಲ್ಲ ಅಂದ್ರೆ, ಖನಿಜ ಲವಣ ಸರಿಯಾಗಿ ಸಿಕ್ಕಿಲ್ಲ ಅಂದ್ರೆ ಒಳಗೆ ಗರ್ಭಾಶಯ ಸರಿಯಾಗಿ ಬೆಳೆಯುವುದಿಲ್ಲ, ಒಳಗೆ ಅಂಡಾಣು ಬಿಡುಗಡೆ ಆಗುವುದಿಲ್ಲ, ಬೆದಿಗೆ ಬಂದು ಅದೇನ ಅಂತಾರಲ್ಲ, ಮೊದಲು ಬೆದಿಗೆ ಬರುದಿಲ್ಲ ಅವು, ಸರಿಯಾಗಿ ಬರ್ಲಿಲ್ಲ ಅಂದ್ರೂ ಮುಂದೆ ಏನಾಕವು ತಡ ತಡದ ಬೆದಿಗೆ ಬರುದು ಅಥವಾ ಚಲೋ ಬೆದಿಗೆ ಬರುದಿಲ್ಲ ಒಟ್ಟ, ಹಂಗ ಏನಾರ ಹಾಕೊಂತ ಹೋಗ್ಬಿಡ್ತಾವ.
ಹೌದು ಹೌದು. ಹಾ ಹಾ ಹಾ
ಅದಕ್ಕೆ ಏನಪ್ಪಾ ಅಂದ್ರೆ ಇವಕ್ಕ ಮೊದಲು ಮಣಕ್ಕಿದ್ದಾಗನ ಸರಿಯಾಗಿ ಅಗದಿ ಉಪಚಾರ ಮಾಡ್ಕೊಂತ ಅವಕ್ಕೆ ತಿನ್ಸೋದು.
ಮಾಡ್ಬೇಕು.
ಈ ನೆನಕೆ ಹಾಕಿ ಏನಂತಾರೆ ಅದಕ್ಕೆ, ನೀರಾಗ ನೆನೆ ಹಾಕಿದ್ದು ಅಂತ್ರಿ, ಮೊಳಕೆ ಹೊಡೆದ ಕಾಳು, ಹಾ ಅಂತವನ್ನು ತಿನ್ನಿಸ್ಬೇಕಂತ್ರಿ ಪೌಷ್ಟಿಕ.
ಹಾ, ಮಳಿಕೆ ಮಳಿಕೆ ಮಾಡ್ಬೇಕು ಅಂತಾರಲ್ಲ. ಹಾ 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 ಹೌದಾ?
ನಾ ಅಂದೆ ಎಷ್ಟೆಷ್ಟು ತಿನ್ನಿಸ್ಬೇಕ್ರಿ ಹಾಗಾರ ಅಂದ.
ಹ್ಮ್
ನೋಡ್, ಈಗ ಒಂದ್ ನಮನಿ ಒಂದ್ ಮಣಕ್ ಒಂದ್ ಅಳತಿದ್ ಇತ್ತಪ್ಪ ಅಂತಂದ್ರ ಒಂದ್ ಪಾವ್ ಕಿಲೋದಾಗ ಒಂದ್ ಹಿಂದಲ್ ದಿವಸ ಒಂದಿಷ್ಟು ಚಲೋತ್ನೆ ನೆನೆ ಹಾಕ್ರಿ, ಮಳಿಕ್ ಬರ್ಬೇಕವು ಅಂತವನ್ನ ಹುಳ್ಳಿ ಹುರುಳಿ ಅಂತೀವಲ್ಲ ಅಂತವು, ಅವನ್ನ ದಿನಾ ತಿನ್ಸಿ ಒಂದು ರುಬ್ಬಿ ತಿನ್ಸೋದು ರೂಢಿ ಮಾಡ್ಕೋಂತ ಬರ್ರಿ, ಒಂದ್ ಹದಿನೈದು ಇಪ್ಪತ್ತು ದಿವಸ ಚಲೋ ಬಿದಿಗೆ ಬರ್ತಾವ.
ಹ್ಮ್ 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 ಹ್ಮ್
ಅಂದ್ರ ಇವ್ರು ಇದಕ್ ಹೆಂಗ್ ಹೇಳಿದ್ರಂದ್ರಿ ನಿಮ್ಗೆ ಹೇಳ್ತೀನಿ ಅಣ್ಣಾರ, ಇವನ್ನೆಲ್ಲ ತಿನ್ನಿಸ್ಕೊಂತಪ್ಪ ಅಂದ್ರೆ ತಾನೇ ಬಿದಿಗೆ ಬರ್ತಾವ, ತಾವ ಕಟ್ಕೊಂತಾವ.
ಹಾ
ಇವ್ರು ಏನ್ ಮಾಡ್ಬಿಡ್ತಾರ, ತಿನ್ಸಂಗಿಲ್ಲ, ಅದು ಬಿದಿಗೆ ಬರಂಗಿಲ್ಲ, ಅದು ಬೆದಿಗೆ ಬಂದಿಲ್ಲ ಅಂತ ಇವ್ರು ತಿನ್ಸಂಗಿಲ್ಲ, ಅದು ಹೊಳ್ಳೆ ಮತ್ತೆ ಬೆದಿಗೆ ಬರಂಗೇ ಇಲ್ಲ.
ತಿನ್ಸಂಗಿಲ್ಲ, ಬರಂಗಿಲ್ಲ ನೋಡ.
ಅದಕ್ಕೆ ಈ ಮಾತು ಹೇಳಿದ್ರು ಅವರು, ಮದುವೆ ಆಗುತ್ತನ ಹುಚ್ಚು ಬಿಡಂಗಿಲ್ಲ, ಹುಚ್ಚು ಬಿಡುತ್ತಾನ ಮದುವೆ ಆಗೋದಿಲ್ಲ ಅಂತಂದ್ರಿ.
ಹ್ಮ್ ಹುಚ್ಚು ಬಿಡಂಗಿಲ್ಲ, ಹುಚ್ಚು ಬಿಡದ ಮದುವೆ ಆಗೋದಿಲ್ಲ.
ನನಗೆ ಒಳ್ಳೆ ನಕ್ಕ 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 ಸಾಕಾತ್ರಿ ನನಗ.
ಹಾ,
ಆತ್ರಿ. ಆಮೇಲೆ ಮಳಿ ಒಂದು ಚಾಲು ಆಗೇ ಬಿಡ್ತೀರಿ ಅಷ್ಟೊತ್ತಿಗೆ.
ಹೌದೇನ?
ಹ್ಞೂನ್ರಿ ಅಣ್ಣಾರ, ನನಗೆ ಏ ಹಿಡಿದು ಬಿಟ್ಟಿರ್ತೀರಿ ಅಂದ್ರೆ ಪೂರನೂ ಇಲ್ರಿ, ನಡಿ ಐದು ನಿಮಿಷಕ್ಕೊಮ್ಮೆ ಬರೋದು, ಹತ್ತು ನಿಮಿಷಕ್ಕೊಮ್ಮೆ ಹೋಗೋದು, ಹಿಂಗ ಮಾಡಾಕತ್ತೈತ್ರಿ.
ಮಳಿ ಬಾಳ ಧಾರವಾಡದಾಗ? ಹ್ಮ್ ಹಾ ಹಾ
ಇನ್ನು ನನಗೂ ಅವಸರ ಐತ್ರಿ, ಕಡೆಯಲ್ಲಿ ಬಸ್ಸು ಇನ್ನ ಬಂದ್ ಬಿಡ್ತಿತ್ತು ಊರಾಗ. ಅದಕ್ಕೆ ನಾನು ಅವಸರ ಮಾಡಿ ಬಂದೆ.
ಹೌದೌದು
ಬಂದವನ ದೌಡ್ ಬಂದು ಇಲ್ಲಿ ಗೌಡ್ರಿಗೆ ಒಂದಿಷ್ಟು ವಿಷಯ ಹೇಳ್ಬೇಕಂತಿದ್ದೆ.
ಹೌದೌದು
ಮತ್ತೆ ಅಷ್ಟ್ರೊಳಗು ನೀವು ಬಂದಿದ್ರಿ, ಮತ್ತೆ ಸಣ್ಣ ಗೌಡ ಶನಿಯವ್ರು ಕೂಡ ನೀವು ಮಾತಾಡಕತ್ತಿದ್ರೆ ಅದಕ್ಕೆ ಕೇಳ್ಕೊಂತಿದ್ದೀನಿ ನೆನಪಾದ್ರಿ.
ಹೌದು ಹೌದು. ಬಸಣ್ಣ, ನೀ ಹೇಳಿದ್ದು ಬರೋಬರ ಆತ್ ನೋಡ.
ಹ್ಮ್
ಯಾಕಂತಂದ್ರ ನಮ್ಮಲ್ಲಿ ಒಬ್ಬ ಹುಡುಗದ ಅಂತ ಹೇಳಿದ್ನಲ್ಲ, ಅವನು ಹಂಗ ಮಾಡಕತ್ತಾನ.
ಹೌದು ಹ್ಮ್
ಈ ಸಣ್ಣವ್ರಿದ್ದಾಗಿಂದ ನಾವು ಬೇಷ ಹಂಗ ಬೆಳೆಸಿದ್ರೆ ಅದೆಲ್ಲ ಬರೋಬ್ಬರ ಆಗತ್ತಿ ನೀ ಹೇಳ್ದಂಗ.
ಹಾ ಹೌದ್ರಿ, ಹಿಂಗಾಕವ್ರಿ ಅದು ಬರೋಬ್ರಿ ಅದು
ಇಲ್ಲ ಅಂದ್ರೆ ಅವ್ ಮುಂದೆ ಹಿಂಗಾಗುವ. ಹಾ ನೋಡು, ಮನುಷ್ಯ ತನಕ ಎಷ್ಟು ಒಂದು ಸಾಮ್ಯತೆ ಐತಿ ನೋಡು.
ಐತ್ರಿ. ಅಲ್ರಿ, ಅದ್ರ ಏನ್ ಎರಡು ಏನ್ ಜೀವ ಇದ್ದದ್ದು ಪ್ರಾಣ್ರಿಪ್ಪ.
ಹೌದು
ಒಂದು ಮಾತಾಡತ್ತ, ಇದು ದನ ಅನ್ನೋದು ಮಾತಾಡೋದಿಲ್ಲ ಖರೆ, ಆದ್ರ ಅದ್ರ ಭಾಷೆ ನಾವು ತಿಳ್ಕೊಬೇಕ್ರಿ, ಅರ್ಥ ಮಾಡ್ಕೋಬೇಕು.
ಹೌದು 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 ಹೌದು.
ಹ್ಮ್ ಆತು. ಈ ಗೌಡ್ರು ಇದ್ರಂದ್ರೆ ಇಷ್ಟೊತ್ತಿಗೆ ನಮಗೆ ಚಹಾ ಬರ್ತಿತ್ರಿ ಅಣ್ಣಾರ.
ಯಾಕಪ್ಪ ಕಾಕ ಹಂಗ್ಯಾಕಂತಿ? ದರಾ ಸಲ ತಂದ್ಕೊಡ್ತೀನಿ ಮತ್ತು ಅಂತೀಯಲ್ಲ.
ಅಲ್ಬೇ ತಂಗೇವ, ನೀ ತರು ತರ್ತಿದಿ, ತಡ ಮಾಡಿತ್ತಂದ್ರ ನಮಗೆ ಹೆಂಗ ಆದಿತ್ ಮತ್ತ?
ಏ ಇಲ್ಲ, ಈಗ ತಂದೇನ್ ತಗೋ ತಗೋ.
ತಾರ್ಬೆ
ನಾ ಅಂತೂ ಗೌಡ್ರು ಇಲ್ಲದ್ರು ನಾಗಪ್ಪ ಕಾಕಾಗ ಭಾರಿ ಮಾಹಿತಿ ಒದಗಿಸಿದ್ ಬಿಡು.
ಅಲ್ಲವಾ, ನಂದದು ನಂದು ಪದ್ಧತಿ ಐತೆ ಅದು, ನಂದು ಕರ್ತವ್ಯ ಐತೆ ಅದು. ಆ ಅಲ್ಲವ, ನಮ್ಮ ಅಲ್ಲಿ ದವಾಖಾನಿಗೆ ಹೋಗಿ ತಿಳ್ಕೊಂಡ್ ಬಂದು ಇಲ್ಲಿ ರೈತರಿಗೆ ಹೇಳಿಲ್ಲ ಅಂದ್ರೆ ನನಗೆ ನಿದ್ದೆ ಬರುದಿಲ್ಲ. ವಾಯವ್ವ ತಾತ ತಾ ನನ್ಗೂ ತಾ.
ಹೌದ್ ಹೌದ್ ಹೌದ್, ತಗೋ ಚಾ ಕುಡಿ ತಗೋ ಕಾಕ. ಹಾ
ಹಾ, ಹಂಗರ್ತಾವ.
ಹಾ
ಹಾ
ಹಾ ತಗೋ.
ಏ ಅಣ್ಣಾರ ಬರ್ಬರಿ ಮಾಡ್ಯಾರ ತಂಗ್ಯಾವ.
ಹಾ,
ಆ
ಬೇಷ್ ಮಾಡ್ತಾಳೆ ಆಕಿ ಚಾ.
ಆತ್ರಿ ಹಂಗಾರ.
ಬಸಣ್ಣ, ಹಾ, ಇನ್ ಹೋಗೋಣ ಏನ್?
ಹ್ಞೂ ರೀ ಹ್ಞೂ ರೀ ನಡ್ರಿ.
ಯಾಕಂದ್ರ ನೀ ಬಂದದ್ದಕ್ಕೂ ನಾವು ಮಾತಾಡೋದಕ್ಕೂ ಎಲ್ಲ ಬರೋಬ್ಬರ ಆಗೈತಿ, ನಮಗೂ ಎಲ್ಲ ತಿಳಿದಂಗಾತ.
ಹಾಂ ರೀ ಹೌದು ಅಲ್ರಿ.
ನಡಿ ಹೋಗೋಣ ನಡಿ.
ಮತ್ತೆ ಹೋದಾಗ Dharwad ಕ್ಕೆ ಮತ್ತೊಂದು ಹೊಸ ಹೊಸ ವಿಷಯ ತಿಳ್ಕೊಂಡ್ ಬಂದ ಹೇಳ್ತೇನ್ರಿ, ನಾ ಏನ್ ಬಿಡುದಿಲ್ರಿ.
ಹೌದು, ಭಾರಿ ಶೈಲಿ ಆಗಿ ಹುಡುಗಿ. ಹಾ ಹೌದು.
ಏನ್ ಮತ್ ಕಲಿಬೇಕ್ರಿ ಕಲಿಬೇಕ್ರಿ. ಹಾ ಬರ್ತೀರವಾ ತಂಗಿ ಹಂಗಾರ?
ಹೋಗ್ಬಾರ್ಪ ಕಾಕ.
ಮತ್ತ ನಾ ಬಂದಿದ್ನೆ ಅಂತ ಗೌಡ್ರು ಬಂದಾಗ ಒಂದಿಟ್ಟು ಹೇಳ್ಬಿಡವ ಹಂಗಾರ.
ಹಾ ಹೇಳ್ತೇನೆ.
ಹ್ಮ್ ಆತು.
ಹಾ, ನಾನು ಬರ್ತೇನೆ ಮಾತಂಗಿಲ್ಲ.
ಹಾ ಹಾ ಹಾ.
ಹಾ, ನಾನು ಬಸಣ್ಣ ಕೂಡ ಹೆಚ್ಚು ಕಡೆ ಹೋಗ್ಬಿಡ್ತೇನೆ.
ವಾರದ ಬಸಣ್ಣ ಚರ್ಚೆಯನ್ನ ಕೇಳಿದ್ರಲ್ಲ, ಈ ಚರ್ಚೆಯಲ್ಲಿ ಭಾಗವಹಿಸಿದವರು Dr.Anilkumar Mugali, ಸ್ಮಿತಾ ನೆಗಳೂರ್ ಹಾಗೂ ವಿಜಯೇಂದ್ರ ಅರ್ಚಕ್.